ಪ್ರತಿಯೊಬ್ಬ ಯತಿಗಳು ಪ್ರತಿಯೊಬ್ಬರು ಸಹಿತ ಸಾಧು ಸಂತರಿಂದ ಹಿಡಿದು ಮಠಾಧೀಶ್ವರರ ತನಕ ಎಲ್ಲರ ಮನಸ್ಸಲ್ಲಿರ್ತಕ್ಕಂಥ ನೋವಿನ ಸಂಗತಿ ಒಬ್ಬ ಜನನಾಯಕ ಆಗಬೇಕಾದ್ರೆ ಒಂದು ಧರ್ಮ ಸಂಘಟನೆ ಮಾಡಬೇಕಾದ್ರೆ ಧರ್ಮದ ಪರ ಹೋರಾಡ್ತಕ್ಕಂಥ ಕಿಚ್ಚು ಆ ಹೃದಯದಲ್ಲಿ ಕಾಣಬೇಕು ಅಂತಹ ಹೃದಯದಲ್ಲಿ ಕಾಣುವಂತಹ ಕಿಚ್ಚು ಯಾರೆಲ್ಲರೂ ಇದ್ದರೆ ಅದು ಈಶ್ವರಪ್ಪ ಅವರಿಗೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ ಆದರೆ ಈ ಬಾರಿ ಇಂಥದ್ದೊಂದು ದೊಡ್ಡ ಅಸಮಾಧಾನದಾಗಿರ್ತಕ್ಕಂಥ ಸನ್ನಿವೇಶ ನೋಡಿದ್ರೆ ಇದಾಗಬಾರ್ದಿತ್ತು ಆಗಿದೆ ಆದರೆ ಇದು ಸರಿ ಹೋಗಬೇಕು ಸರಿ ಹೋಗುತ್ತೆ ಸರಿ ಹೋಗುತ್ತೆ ಇದು ಅದಕ್ಕಾಗಿಯೇ ತಾಯಿ ಮಾರಿಕಾಂಬಾಳಲ್ಲಿ ಪ್ರಾರ್ಥನೆ ಮಾಡಿ ಮೊನ್ನೆಷ್ಟೇ ಜಾತ್ರೆ ಆಯಿತು ಬಹಳ ಅದೂರಿತವಾದಂಥ ಜಾತ್ರೆ ನಡೆಸ್ಕೊಂಡಿದ್ದಾಳೆ ತಾಯಿ ಆ ತಾಯಿನ ಪ್ರಾರ್ಥನೆ ಮಾಡಿ ಅಲ್ಲಿರ್ತಕ್ಕಂಥ ತಾಯಿನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಮನೆ ಮನಸ್ಸಲ್ಲಿರ್ತಕ್ಕಂಥದ್ದು ಇಷ್ಟನೇ ಈ ಬಾರಿ ಈಶ್ವರಪ್ಪ ಅವರಿಗೆ ಜಯ ಸಿಗಬೇಕು ಎಂಬತಕ್ಕಂಥದ್ದು ಯಾಕೆಂದರೆ ಒಳ್ಳೆಯ ಒಬ್ಬ ನಾಯಕ ಧರ್ಮ ಸಂಸ್ಕೃತಿ ಸಂಪ್ರದಾಯ ಜೊತೆಗೆ ಎಲ್ಲಕ್ಕಿನ್ನೂ ಮುಖ್ಯವಾಗಿ ಹೆಣ್ಣುಮಕ್ಕಳ ಮನಸ್ಸನ್ನು ಬಲಪಡಿಸಿ ಆ ಕುಟುಂಬವನ್ನು ನೆಮ್ಮದಿಯಾಗಿಡಬೇಕಾದಂತಹ ಕಾಯಕದಲ್ಲಿ ಮುಂಚೂಣಿಯಲ್ಲಿದ್ದಾರಲ್ಲ ಅದಕ್ಕಾಗಿ ಅವರ ಆ ನಾಯಕತ್ವ ಬೇಕು ಸರ್ ಅದಕ್ಕಾಗಿ ಇವತ್ತು ಬಂದಿದ್ದೇವೆ